ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಕೊನೆಗೂ ಸರ್ಕಾರಕ್ಕೆ ಜಾತಿ ಗಣತಿ ವರದಿ ಸಲ್ಲಿಕೆ. ವೈಜ್ಞಾನಿಕವಾಗಿ ವರದಿ ತಯಾರಿಸಲಾಗಿದೆ ಎಂದ ಹಿಂದುಳಿದ ವರ್ಗಗಳ ಆಯೋಗ. ಪರಿಶೀಲಿಸಿ ಸೂಕ್ತ ಕ್ರಮ ಅಂದ್ರು ಸಿಎಂ ಸಿದ್ದರಾಮಯ್ಯ. ಜಾತಿ ಗಣತಿ ವರದಿ ಬಿಡುಗಡೆ ತಡೆ ಕೋರಿ ಹೈಕೋರ್ಟ್ಗೆ ಅರ್ಜಿ. ಮುಖ್ಯ ನ್ಯಾಯಮೂರ್ತಿ ಪೀಠದಲ್ಲಿ ನಾಳೆ ವಿಚಾರಣೆ. ಪ್ರಬಲ ಸಮುದಾಯಗಳಿಂದ ವರದಿಗೆ ವಿರೋಧ. ಮಾಜಿ ಐಎಎಸ್ ಅಧಿಕಾರಿ KShivram ನಿಧನ. ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ. ಗಣ್ಯರ ಸಂತಾಪ. ಹಿಂದೂ ಧಾರ್ಮಿಕ ದತ್ತಿ ಮಸೂದೆಗೆ ಮತ್ತೊಮ್ಮೆ ವಿಧಾನಸಭೆ ಒಪ್ಪಿಗೆ. ಈ ಬಾರಿ ಪರಿಷತ್ ಅಡ್ಡಿ ನಿವಾರಣೆ. ರಾಜ್ಯಪಾಲರ ನಡೆಯತ್ತ ಎಲ್ಲರ ಚಿತ್ತ. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ವಿವಾದ. ಸರ್ಕಾರದ ವಿರುದ್ಧ ನಿಲ್ಲದ ಬಿಜೆಪಿ ಹೋರಾಟ. ರಾಜ್ಯಪಾಲರಿಗೆ ಪ್ರತಿಪಕ್ಷ ನಾಯಕರಿಂದ ದೂರು ಸಲ್ಲಿಕೆ. ವಾಹನ ಚಾಲಕರ ಸೌಕರ್ಯ ಒದಗಿಸದ ಪಾಲಿಕೆ. ಸಭೆಗೆ ಟಾಂಗದಲ್ಲಿ ಆಗಮಿಸಿದ ವಿಜಯಪುರ ಮೇಯರ್. ಸರ್ಕಾರದ ವಿರುದ್ಧವೂ ಅಸಮಾಧಾನ. ಹಿಮಾಚಲ ಕಾಂಗ್ರೆಸ್ ಸರ್ಕಾರದ ಬಿಕ್ಕಟ್ಟು ಶಮನ. ಅಡ್ಡ ಮತದಾನ ಮಾಡಿದ ಆರು ಶಾಸಕರು ಅನರ್ಹ. ಆಲ್ is well, ಐದು ವರ್ಷ ನಮ್ಮದೇ ಸರ್ಕಾರ ಎಂದ್ರು ಡಿಕೆ ಶಿವಕುಮಾರ್. ಪಶ್ಚಿಮ ಬಂಗಾಳದ ಸಂದೇಶ್ಖಾಲಿ ಹಿಂಸಾಚಾರ ಪ್ರಕರಣ. ಪ್ರಮುಖ ಆರೋಪಿ ಶೇಖ್ ಶಹಜಾನ್ ಅರೆಸ್ಟ್. ಸಿಐಡಿ ಹೆಗಲಿಗೆ ತನಿಖೆಯ ಹೊಣೆ. ಪಂಜಾಬ್, ಹರಿಯಾಣ ರೈತರ ಹೋರಾಟ. ಭಾರಿ ಪ್ರಮಾಣದಲ್ಲಿ ಧಾನ್ಯ ಸಂಗ್ರಹಕ್ಕೆ ನಿರ್ಧಾರ. ಆಹಾರ ಭದ್ರತೆಗೆ ಕೇಂದ್ರ ಸರ್ಕಾರದ ಕ್ರಮ. ಭಾರತ ಇಂಗ್ಲೆಂಡ್ ಅಂತಿಮ ಟೆಸ್ಟ್ ಪಂದ್ಯ. ಧರ್ಮಶಾಲಾದಲ್ಲಿ ಕನ್ನಡಿಗ ದೇವದತ್ ಪಡಿಕ್ಕಲ್ ಪಾದಾರ್ಪಣೆ ನಿರೀಕ್ಷೆ. ಕೆಎಲ್ ರಾಹುಲ್ ಅಲಭ್ಯತೆ ಮೇಲೆ ತೀರ್ಮಾನ. ಹೆಚ್ಚಿನ ಸುದ್ದಿಗಳಿಗಾಗಿ E T V Bharat dot ಕಾಮ್ಗೆ ಲಾಗಿನ್ ಆಗಿ.